ಬಟ್ಟೆ ಒಗೆಯುವ ಈ ರಹಸ್ಯವನ್ನು ಲಾಂಡ್ರಿಯವರು ನಿಮಗೆ ಹೇಳೋದಿಲ್ಲ. ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಈ ರಹಸ್ಯ ಗೊತ್ತಾಗುತ್ತೆ. Hello friends, welcome back to my channel. Tips number 1. ಇಲ್ಲಿ ಫ್ರೆಶ್ ಆಗಿರುವ ಮಾವಿನ ಒಂದು ಕೊನೆ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 4ರಿಂದ 5 ಮಾವಿನ ಎಲೆನ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಮಾವಿನ ಎಲೆಯಿಂದ 2 ಟಿಪ್ಸನ್ನು ಮಾಡ್ತಾಯಿದ್ದೀನಿ. ಮಾವಿನೆಲೆ ಹಸಿಯಾಗಿ ಫ್ರೆಶ್ ಆಗಿರಬೇಕು. ಅದು ಸ್ವಲ್ಪ ಒಣಗೋದ್ರೂ ಕೂಡ ಅದರ ಟಿಪ್ಸ್ ಪ್ರಯೋಜನ ಆಗಲ್ಲ. ಹಾಗಾಗಿ ನೋಡಿ, ಈ ಥರದ ಎಲೆಗಳು ನನಗೆ ಬೇಕಾಗುತ್ತೆ. ಇಲ್ಲಿ ನಾನು ಟೀ ಮಾಡೋ ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೀಗ 1 ಇಂಚು ಶುಂಠಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಮಾಡುವ ಅರಿಶಿನವನ್ನು ಹಾಕಿದ್ದೀನಿ. ಇದಕ್ಕೀಗ 3 ಮಾವಿನೆಲೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಇದರ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಬೇಕು. ಸಣ್ಣ ಸಣ್ಣದಾಗಿ ಆದಷ್ಟು ಕಟ್ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ. ಇದಕ್ಕೀಗ ಸಾಕಾಗಿ ಒಂದು ಅರ್ಧ ಪಾತ್ರೆ ಆಗುವಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಪಾತ್ರೆ ಆಗುವಷ್ಟು ನೀರು ಹಾಕಿ ಈಗ ಇದನ್ನು ಸ್ಟೌವಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಕುದಿಬೇಕಿದು. ಇದರ ಮಾವಿನೆಲೆ ಅಂಶ ಹಾಗೂ ಶುಂಠಿ, ಅರಿಶಿಣ ಎಲ್ಲ ಚೆನ್ನಾಗಿ ಕುದ್ದು ಒಂದು ಕಲ್ಲರಿಗೆ ಬರುತ್ತೆ. ಅಲ್ಲಿವರೆಗೂ ಇದು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಮಾವಿನೆಲೆಯಲ್ಲಿರೋ ಅದರ ಫ್ಲೇವರೆಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು. ಇದನ್ನು ಬಿಸಿ ಇರಲಿ, ಒಂದು ಪ್ಲೇಟ್ ಮುಚ್ಚಿ ಪಕ್ಕದಲ್ಲಿ ಇಟ್ಕೊಂಡು ಜೊತೆಗೇ ಇನ್ನೊಂದು ಟಿಪ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಕಪ್ ತಗೊಂಡು 3 ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ 1 ಚಮಚದಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಸಿವೆನ ನೀವು ಪುಡಿ ಇದ್ದರೂ ಹಾಕ್ಕೋಬೋದು. ಇಲ್ಲಿ ಪುಡಿ ಇಲ್ಲ ಅಂದರೆ ತರಿತರಿಯಾಗಿ ಪುಡಿ ಆದರೆ ಸಾಕಾಗುತ್ತೆ. ಈ ಬೆಳ್ಳುಳ್ಳಿ ಜೊತೆಗೆ ತರಿತರಿಯಾಗಿ ಸ್ವಲ್ಪ ಓಪನ್ ಆದರೆ ಸಾಕಾಗುತ್ತೆ. ಅದ್ರ ಫ್ಲೇವರ್ ಬೇಕಾಗುತ್ತೆ ನಮಗೆ. ನೋಡಿ, ಈಗ ನಾನು ನೀಟಾಗಿ ಕುಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಇದ್ದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅಡುಗೆ ಮಾಡುವ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸಾಸಿವೆ ಎಣ್ಣೆ ಹಾಕ್ಕೊಳ್ಳಿ. ನಾನು ಅಡುಗೆ ಮಾಡುವ ಎಣ್ಣೆನ 1 ಚಮಚದಷ್ಟು ತಗೊಂಡು ಸಾಸಿವೆ ಮತ್ತು ಬೆಳ್ಳುಳ್ಳಿ ಕುಟ್ಟಿರೋದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಎಣ್ಣೆನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಮತ್ತು ಸಾಸಿವೆ ಚೆನ್ನಾಗಿ ರೋಸ್ಟ್ ಆಗೋ ಥರ ನಾವು ಕುದಿಸ್ಕೊಳ್ಬೇಕು. ಅದ್ರ ಫ್ಲೇವರೆಲ್ಲ ಬಿಟ್ಕೊಳ್ಬೇಕು. ಇದು ಸಾಸಿವೆ ತರಿತರಿಯಾಗಿ ಪೌಡ್ರ್ ಮಾಡಿರೋದ್ರಿಂದ ಎಣ್ಣೆ ಕಲರು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಯೆಲ್ಲೋ ಕಲರ್ ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಂಡು ಈಗ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಕಲರ್ ಈ ಕಲರಿಗೆ ಬಂದಿದೆ. ಸಾಸಿವೆ ಪುಡಿ ಹಾಕಿದರೆ ಇದೇ ಕಲರ್ ಬರುತ್ತೆ. ಹಾಗೆ ನಾನು ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ.
ಈ ಎಣ್ಣೆನ ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ಈ ಎಣ್ಣೆ ಎಂಥದೇ ನಿಮಗೆ ಕಾಲಿನ ನೋವಿನ ಸಮಸ್ಯೆ ಇರಲಿ ಬಿಡಿ, ಇಂಥ ಎಣ್ಣೆಗಳನ್ನು ಮಾಡಿ ಒಂದು ಡಬ್ಬಿಯಲ್ಲೇ ಹಾಕಿಟ್ಕೊಳ್ಳಿ, ತುಂಬ ಪ್ರಯೋಜನ ಬರುತ್ತೆ ನಿಮಗೆ.
ಅದೇ ಇವಾಗ ಮಾವಿನ ಎಲೆಯನ್ನು ಯೂಸ್ ಮಾಡಿ ನೋವನ್ನು ಕಡಿಮೆ ಮಾಡೋದು ಹೇಗೆ ಅಂತ ಈಗ ನೋಡೋಣ ಬನ್ನಿ. ನಾನು ಮಾವಿನ ಎಲೆನ 4ರಿಂದ 5 ಮಾವಿನ ಎಲೆನ ಉದ್ದಕ್ಕಿರೋದು ತೊಗೊಂಡಿದ್ದೀನಿ. ಇವಾಗ ಬನ್ನಿ, ಒಂದು ತವ ಬಿಸಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಬಿಸಿಯಾಗಿದೆ ತವ. ಅದ್ರ ಮೇಲೆ ಈ ಮಾವಿನ ಎಲೆನ ಇಟ್ಕೊಳ್ಳೋಣ. ಮಾವಿನ ಎಲೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಿಸಿ ಮಾಡ್ಕೊಳ್ಬೇಕು. ಈ ಟಿಪ್ಸ್ ಅಂತೂ ನಿಮ್ಮ ಕಾಲಿನ ನೋವಿಗೆ, ಹಾಗೆ ಮಕ್ಕಳು ಆಟ ಆಡೋಕೆ ಹೋದಾಗ ಮಂಡಿಗೆ ಏನಾದರೂ ಏಟ್ ಮಾಡ್ಕೊಳ್ತಾರೆ ನೋಡಿ, ಅಂಥ ನೋವಿಗಂತೂ ಇದು ರಾಮಬಾಣ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಮಾವಿನೆಲೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಈ ಎಣ್ಣೆನ ಮಾವಿನ ಎಲೆ ಮೇಲೆ ಹಾಕ್ಕೊಳ್ಳೋಣ. ಎಲ್ಲ ಮಾವಿನ ಎಲೆ ಮೇಲೆ ಸ್ವಲ್ಪ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ಹಿಂದಿನ ಕಾಲದ ಒಂದು ಮನೆಮದ್ದು, ಮಸಾಜ್ ಆಯಿಲ್ ಅಂತಲೇ ಹೇಳ್ಬೋದು. ಈಗ ಈ ಮಾವಿನ ಎಲೆಯನ್ನು ಹಾಗೆ ಎಣ್ಣೆ ಜೊತೆಗೆ ಎತ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ಎಲ್ಲ ಮಾವಿನ ಎಲೆಯನ್ನು ಹಾಕಿಟ್ಕೊಳ್ಳೋಣ. ಈಗ ಈ ಮಾವಿನ ಎಲೆನ ಮಕ್ಕಳು ಮಂಡಿಗೆ ಏಟ್ ಮಾಡ್ಕೊಂಬರ್ತಾರೆ, ಹಾಗೆ ದೊಡ್ಡವ್ರಿಗೂ ಕೂಡ ಮಂಡಿ ನೋವಿನ ಸಮಸ್ಯೆ ಜಾಸ್ತಿ ಇರುತ್ತಲ್ಲ, ಅಂಥವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಈ ಮಂಡಿ ನೋವಿಗೆ ತುಂಬ ಎಣ್ಣೆಗಳನ್ನು ನಾವು ತೈಲಗಳನ್ನು ಹಚ್ತೀವಿ. ಇಂಥ ಒಂದು ಮಸಾಜ್ ಆಯಿಲ್ನ ಮಾಡಿ ನೀವು ಹಚ್ಚಿ, ಅದೇ ಬೆಳ್ಳುಳ್ಳಿ ಸಾಸಿವೆಯಿಂದ ನೀಟಾಗಿ ಒಂದು ರೌಂಡ್ ಮಸಾಜ್ ಮಾಡ್ಕೊಳ್ಳಿ ಕೈಯಿಂದ. ಬೆಳ್ಳುಳ್ಳಿ ಮತ್ತು ಸಾಸಿವೆ ಇದೆಯಲ್ಲ, ತುಂಬ ನೋವು ಹೊಡೆಯುತ್ತೆ. ಎಂಥದೇ ನೋವಿರಲಿ ಈ ಸಾಸಿವೆನ ಪುಡಿ ಮಾಡಿ ಇಂಥ ನೋವಿನ ಮೇಲೆ ಇಟ್ಟರೆ ನೋವೆಲ್ಲ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ. ಈಗ ಈ ಮಾವಿನೆಲೆ ಈ ಥರ ಹೀಗೆ ನಾವು ಆ ಕಡೆ ಒಂದು ಈ ಕಡೆ ಒಂದು ಹಾಕೋಬೇಕು. ಹೀಗೆ ಒಂದು 2 ಅವರ್ 3 ಅವರ್ ಹೀಗೆ ಇಟ್ಕೊಳ್ಬೇಕು. ರಾತ್ರಿ ಮಲಗೋ ಟೈಮಲ್ಲಿ ಈ ಥರ ಗಂಟನ್ನು ಕಟ್ಟಿ ನಾವು ಮಲಗಿಸ್ಬಿಟ್ರೆ ಬೆಳಗ್ಗೆ ಒಳಗೆ ಎಷ್ಟು ಹಾಯ್ ಅನಿಸುತ್ತೆ, ನೋವೆಲ್ಲ ಕಡಿಮೆ ಆಗುತ್ತೆ. ಇದು ಹಿಂದಿನ ಕಾಲದ ಒಂದು ಟ್ರೀಟ್ಮೆಂಟ್, ಇದು ಯೂಸ್ ಮಾಡ್ಕೊಳ್ಳಿ. ಮಾವಿನ ಎಲೆ ಅಂತೂ ಎಲ್ಲ ಕಡೆ ಸಿಗುತ್ತೆ, ತಂದುಬಿಟ್ಟು ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಮತ್ತೆ ಬಂದು ನೀವು ಕಮೆಂಟ್ ಹಾಕ್ತೀರಾ ಇದು ತುಂಬ ಯೂಸ್ ಆಗಿದೆ ಅಂತ. ಈಗ ಕಾಲುಗಳೆಲ್ಲ ಒಡೆದೋಗಿರುತ್ತೆ, ಕಾಲೆಲ್ಲ ಒಂಥರ ರ್ಯಾಶ್ ಆಗಿರುತ್ತೆ, ಉರಿತಾ ಇರುತ್ತೆ ನೋಡಿ. ಕೆಲವರಿಗೆ ಈ ದಪ್ಪ ಆದವರಿಗೂ ಕೂಡ ಕಾಲು ನೋವು ಬರುತ್ತೆ, ನಿತ್ತು ನಿತ್ತು ಕೆಲಸ ಮಾಡೋರಿಗೆ ಕಾಲು ನೋವು ಬರುತ್ತೆ. ಇವಾಗ ಕಾಲು ನೋವಿನೇ ಜಾಸ್ತಿ ಪ್ರಮಾಣದಲ್ಲಿ ಎಲ್ಲರಿಗೂ ಇದು ಬಾಧೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಂಥ ಒಂದು ನಾವು ಟ್ರೀಟ್ಮೆಂಟ್ನ ಆವಾಗವಾಗ ಕಾಲಿಗೆ ನಾವು ಕೊಡ್ತಾ ಹೋದಾಗ ಕಾಲಿನ ನೋವು ವಾಸಿ ಆಗುತ್ತೆ. ನಾನು ಒಂದು ಬೇಷನ್ ಇಟ್ಕೊಂಡಿದ್ದೀನಿ, ಇದಕ್ಕೆ ಉಗುರು ಬೆಚ್ಚಗಿರೋ ನೀರನ್ನು ಹಾಕಿ ನಾವು ಫಸ್ಟ್ ಮಾಡಿರುವ ಅರಿಶಿಣದ ನೀರನ್ನು ಹಾಕೊಳ್ತಾ ಇದ್ದೀನಿ. ಎರಡೂ ಕೂಡ ಬಿಸಿ ಇದೆ. ಈ ಬಿಸಿ ಒಳಗಡೆ ನಾವು ಪಾದವನ್ನು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆಗಳ ಕಾಲ ಹೀಗೆ ಇಡಬೇಕು.
ಬಿಸಿ ಬಿಸಿ ಇರುತ್ತೆ. ಇಂಥ ಬಿಸಿ ನೀರಲ್ಲೇ ನಾವು ಪಾದಗಳನ್ನು ಇಡಬೇಕು. ಈ ಥರ ಮಾಡೋದ್ರಿಂದ ನಮಗೆ ಎಂಥದೇ ಪಾದದ ನೋವು ಇರಲಿ ಬಿಡಿ, ನೋವೇ ಕಾಣಿಸ್ಕೊಳ್ಳಲ್ಲ. ಅಷ್ಟೊಂದು ಒಳ್ಳೆ ಹಿಂದಿನ ಕಾಲದ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬಟ್ಟೆ ಒಗೆಯುವ ಈ ರಹಸ್ಯವನ್ನು ಲಾಂಡ್ರಿಯವರು ನಿಮಗೆ ಹೇಳೋದಿಲ್ಲ. ಬನ್ನಿ ನಮ್ಮ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀವಿ. ನಿಮ್ಮ ಹತ್ರ ಯಾವುದು ಸರ್ಫ್ ಎಕ್ಸೆಲ್ ಪೌಡರ್ ಅಥವಾ ಟೈಡ್ ಯಾವುದಾದ್ರೂ ಒಂದು 1/4 kgಯಷ್ಟು ಪೌಡರನ್ನು ತಗೊಳ್ಳಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೊಂದು ರಹಸ್ಯದ ಪೌಡರ್ ಅಂದರೆ ಬೇಕಿಂಗ್ ಸೋಡಾ, ಇದನ್ನು 1 ಚಮಚದಷ್ಟು ಹಾಕೊಳ್ಳೋಣ. ಹಾಗೆ ಒಂದು ಹೀನೋ ಪೌಡರ್ ತಗೊಳ್ಳಿ. ಹೀನೋ ಪೌಡರ್ ಕೂಡ ಒಂದು ಪ್ಯಾಕೆಟನ್ನು ಹಾಕೊಳ್ಳೋಣ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಿಂಗ್ ಪೌಡರ್ ಮತ್ತು ಹೀನೋ ಪೌಡರ್ ತುಂಬ ಚೆನ್ನಾಗಿ ಎಂಥದೇ ವೈಟ್ ಕಲೆಗಳಿದ್ರೂ ತೆಗೆದುಹಾಕುತ್ತೆ. ಬರೀ ಈ ಪೌಡರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟು ನೀವು ವೈಟ್ ಬಟ್ಟೆಗಳನ್ನು ನೀವು ತೊಳೆಯೋದಾದರೆ ಉಜ್ಜೋದೇ ಬೇಡ, ಚೆನ್ನಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ನಾನು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ವಾಷಿಂಗ್ ಮಿಷನ್ನಲ್ಲಿ ಬಟ್ಟೆ ಹಾಕೋದಾದರೂ ಅಷ್ಟೇ, ಎಲ್ಲ ಬಟ್ಟೆಗಳನ್ನು ವಾಷಿಂಗ್ ಮಿಷನಲ್ಲಿ ಕ್ಲೀನ್ ಮಾಡೋದಾದರೂ ಈ ಸೀಕ್ರೆಟ್ ಪೌಡರನ್ನು 1 ಚಮಚದಷ್ಟು ಹಾಕಿದರೆ ಸಾಕು, ಎಲ್ಲ ಬಟ್ಟೆಗಳ ಕೊಳೆಗಳು ಹೋಗುತ್ತೆ ಮತ್ತು ಹೊಳಪನ್ನು ಕಾಣುತ್ತೆ. ಬಿಳಿ ಬಟ್ಟೆಗಳಿಗಂತೂ ರಾಮಬಾಣ ಅಂತಲೇ ಹೇಳ್ಬೋದು. ಮಕ್ಕಳ ಕರಾಟೆ ಡ್ರೆಸ್ ಆಗಿರ್ಬೋದು, ಯೂನಿಫಾರ್ಮ್ಸ್ ಆಗಿರ್ಬೋದು, ವೈಟ್ ಬಟ್ಟೆಗಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದ್ಸಲ ಈ ಸೀಕ್ರೆಟ್ ಪೌಡರಲ್ಲಿ ಕ್ಲೀನ್ ಮಾಡ್ಕೊಂಡು ನೋಡಿ, ನೀವೇ ಬಂದು ಕಮೆಂಟ್ ಹಾಕ್ತೀರಾ. ನಾನಿಲ್ಲಿ 2 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. 1 ಕಪ್ ಕಡಲೆ ಬೀಜ, 1 ಕಪ್ ಕಡಲೆಪಪ್ಪು, ಹಾಗೆ ಸ್ವಲ್ಪ ಒಣಮೆಣಸಿನಕಾಯಿ, ಬಿಳಿ ಎಳ್ಳನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ.
ಈಗ ಒಂದು ಬೇಷನ್ ತೊಗೊಂಡಿದ್ದೀನಿ. ಇದಕ್ಕೀಗೆಲ್ಲ ಹಿಟ್ಟು ಕಲಿಸ್ಕೊಳ್ಳೋಣ. ತೊಗೊಂಡಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ತರಿ ತರಿ ಮಾಡಿರುವ ಪುಟಾಣಿ ಪೌಡರ್, ಕಡಲೆ ಬೀಜದ ಪೌಡರ್, ಈಗ ಒಣಮೆಣಸನ್ನು ತರಿತರಿಯಾಗಿ ಪೌಡ್ರ್ ಮಾಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪಿನ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಮಾಡಿದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಬಿಳಿ ಎಳ್ಳನ್ನು ಒಂದೆರಡು ಚಮಚದಷ್ಟು, ಬಾಯಿಗೆ ಚೆನ್ನಾಗಿ ಸಿಕ್ಕರೆ ಚೆನ್ನಾಗಿರುತ್ತೆ, 2 ಚಮಚ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಾಯ್ದಿರೋ ಎಣ್ಣೆನ ಒಂದು ಸೌಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ಪೂನಿನ ಸಹಾಯದಿಂದ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರಿನಲ್ಲೇ ನೀವು ಇದನ್ನು ಕಲಿಸ್ಕೋಬೋದು. ಗೋಧಿ ಹಿಟ್ಟಿನ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಳೋಣ.
ಜಾಸ್ತಿ ಅಂಟಾಗಬಾರ್ದು, ಹದವಾಗಿ ಹಿಟ್ಟು ಬರಬೇಕು. ನಿಪ್ಪಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನಿಪ್ಪಟ್ಟು ತುಂಬ ಸಾಫ್ಟ್ ಆಗುತ್ತೆ. ಹೊರಗಡೆ ಯಾವುದ್ಯಾವುದೋ ಎಣ್ಣೆಯಲ್ಲಿ ಕರೆದಿರೋ ತಿಂಡಿನ ತಿನ್ನೋದು ಬದಲು ಈ ಥರ ಸುಲಭವಾಗಿ ನಾಸಿದ್ದೀನಿ. ಈಗ ಇದೊಂದು 5 ನಿಮಿಷಗಳ ಕಾಲ ಎಣ್ಣೆ ಕಾಯೋವರೆಗೂ ಹಾಗೆ ಇಟ್ಬಿಡೋಣ. ಈಗ ನಾವು ಇದನ್ನು ಭಾಗ್ಯಲಕ್ಷ್ಮಿ ಹಿಟ್ಟನ್ನು ತೊಗೊಂಡಿದ್ನಲ್ಲ, ಅದೇ ಕವರನ್ನು ತೊಗೊಂಡಿದ್ದೀನಿ ನಾನು. ನಿಪ್ಪಟ್ಟುಗಳನ್ನು ರೊಟ್ಟಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆನ ಹಾಕ್ಬೋದು. ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ ನೋಡಿ ನಾನು. ಒಂದು ಸಲ ನಾಲ್ಕು ನಾಲ್ಕು ನಿಪ್ಪಟ್ಟುಗಳನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇದೇ ಮೆಥಡಲ್ಲಿ ನೀವು ಮಾಡ್ಕೋಬೋದು. ಬೇಕಿದ್ದರೆ 6 ಕೂಡ ನೀವು ಹಾಕ್ಕೊಂಡು ಮಾಡ್ಬೋದು. ಇವಾಗ ಇದ್ರ ಮೇಲೆ ಇನ್ನೊಂದು ಲೆವೆಲ್ಲಾಗಿರೋ ಕವರ್ ತೊಗೊಂಡು ಈ ಥರ ಒಂದು ಬಾಕ್ಸದ್ದು ಮುಚ್ಚಳ ತೊಗೊಳ್ಳಿ. ತೊಗೊಂಡು ನೀಟಾಗಿ ನೋಡಿ, ನಿಮಗೆ ಆರಾಮಾಗಿ ನೀವು ಮಾಡ್ಬೋದು. ಈ ಬಾಕ್ಸ್ ಶೇಪು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. 4 ನಿಪ್ಪಟ್ಟು ಆಗೋಯ್ತು. ಬೇಕಿದ್ರೆ ಇನ್ನೂ 2 ಆ ಕಡೆ ಹಾಕ್ಕೊಂಡು ಮತ್ತೆ ನೀವು ಈ ಥರ ಮಾಡ್ಕೋಬೋದು. ಇದೇ ವಿಧಾನದಲ್ಲಿ ನಿಪ್ಪಟ್ಟುಗಳನ್ನು ಮಾಡಿಕೊಂಡ್ರೆ ಕೈಯಲ್ಲಿ ತಟ್ಟೋದಕ್ಕಿಂತ ಈ ಥರ ಬಾಕ್ಸ್ ತೊಗೊಂಡ್ರೆ ಕರೆಕ್ಟ್ ಮೆಜರ್ಮೆಂಟ್ ನಿಮಗೆ ಬೇಕ್ರಿ ಸ್ಟೈಲಲ್ಲಿ ಹೇಗಿರುತ್ತೋ ಅದೇ ಥರ ಸೈಜ್ ಇರುತ್ತೆ. ಈಗ ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಚೆಕ್ ಮಾಡ್ಕೊಳ್ಳಿ ಕಾದಿದೆ ಇಲ್ವಂತ. ನಂತರ ಅದೇ ಉರಿಯಲ್ಲೇ ಇಟ್ಕೊಂಡು ಇವಾಗ ನೀವು ಇದನ್ನು ನಿಪ್ಪಟ್ಟುಗಳನ್ನು ಬಿಟ್ಕೊಳ್ಳಿ. ಇದು ಯಾವತ್ತೂ ಸ್ವಲ್ಪ ದೊಡ್ಡ ಉರಿಯಲ್ಲಿ ಸ್ಟಾರ್ಟಿಂಗಲ್ಲಿಟ್ಟು ನಂತರ ಒಂದು ಅರ್ಧ ಬೇಯ್ದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ತಕ್ಷಣ ತೇಲುತ್ತೆ ಅದು. ನಂತರ ನೀವು ಇದನ್ನು ಮಗ್ಚಾಕೊಳ್ಳಿ. ನೋಡಿ, ಇವಾಗ ಬೇಗ ಬೇಗನೆ ಬೇಯುತ್ತೆ, ಲೇಟ್ ಆಗಲ್ಲ. ಒಂದು ಅರ್ಧ ಗಂಟೆಯಲ್ಲಿ ಅರ್ಧ ಕೆಜಿ ನಿಪ್ಪಟ್ಟು ಮಾಡ್ಬೋದು, ಅದೇ ಆಗಲ್ಲ. ನೀವು ಯಾವ್ಯಾವುದೋ ಎಣ್ಣೆಲಿ ಕರೆದಿರೋ ನಿಪ್ಪಟ್ಟನ್ನು ತಂದು ತಿನ್ನೋದು ಬದಲು ನೀವು ಸ್ನ್ಯಾಕ್ಸ್ ಆಗಿ ನೀವು ಟೀ ಜೊತೆಗೆ ತಿನ್ನೋಕ್ಕೂ ಕೂಡ ಒಂದು ತಿಂದರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ನಿಪ್ಪಟ್ಟುಗಳನ್ನು ಕರೆದು ಇಟ್ಟಿದ್ದೀನಿ. ಗರಿ ಗರಿಯಾಗಿ ಈ ಹೊಂಬಣ್ಣ ಬರಬೇಕು, ಹೊಂಬಣ್ಣ ಬರೋವರೆಗೂ ನಾವು ಕರಿಬೇಕು. ಇವಾಗ ನಿಪ್ಪಟ್ಟುಗಳೆಲ್ಲ
ನೀವು ಕೂಡ ಈ ಹಬ್ಬಕ್ಕೆ ತಿಂಡಿ ಏನಾದರೂ ಮಾಡಿ ದೇವ್ರ ಹತ್ರ ಇಡಬೇಕಂದ್ರೆ ತುಂಬ ಸುಲಭವಾಗಿ ನೀವು ಮಾಡ್ಬೋದು. ಈ ಥರ ಬಾಕ್ಸ್ ಅಥವಾ ಗಾಜಿನ ಬಾಟಲ್ ಏನಾದರೂ ಇದ್ದರೆ ಇದರಲ್ಲಿ ಹಾಕಿ ಇಡ್ಬೋದು. ನೀವು ಯಾವಾಗ ಬೇಕೋ ಆವಾಗ ನೀವು ಮಕ್ಕಳಿಗೆ ಕೊಡ್ಬೋದು, ಮನೆಯಲ್ಲೇ ಸ್ನ್ಯಾಕ್ಸ್ ಆಗಿ ಕೊಡ್ಬೋದು. ಇವತ್ತಿನ ಸಿಂಪಲ್ ವಿಧಾನದ ನಿಪ್ಪಟ್ಟು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.